ಸ್ನೇಹಿತರೆ, ನಾಳೆ 1-1-2024 ಹೊಸ ಸಂವತ್ಸರ ಆರಂಭ ಆಗ್ತಾ ಇದೆ. ಆಂಗ್ಲ ಕ್ಯಾಲೆಂಡರ್ ಪ್ರಕಾರವಾಗಿ ಹೊಸ ಸಂವತ್ಸರ ಆರಂಭ ಆಗ್ತಾ ಇದೆ. ಅದರಲ್ಲೂ ಪಂಚಮಿ ತಿಥಿ ಜೊತೆಗೆ ಸೋಮವಾರ ಕೂಡಿ ಬರ್ತದೆ. ಎರಡೂ ಕೂಡ ಅದ್ಭುತವಾದಂತಹ ಒಂದು ದಿನ, ಅಂದರೆ ಅದ್ಭುತವಾದಂತಹ ಕಾಂಬಿನೇಷನ್ ಅಂತಲೇ ಹೇಳಲಾಗುತ್ತೆ. ಪಂಚಮಿ ಅಂತಂದ್ರೇ ಈ ಪಂಚಮಿ ತಿಥಿ ಮಹಾಲಕ್ಷ್ಮಿಗೆ ಪ್ರಿಯವಾದಂಥದ್ದು. ಹಾಗಾಗಿ ಪಂಚಮಿ ತಿಥಿ ದಿನ ನಾವು ಈ ಎಲ್ಲ ಕಾರ್ಯಗಳನ್ನು, ಈ ಎಲ್ಲ ಪರಿಹಾರಗಳನ್ನು ಮಾಡಿಕೊಂಡ್ರೆ ಲಕ್ಷ್ಮಿಯನ್ನು ಒಲಿಸ್ಕೊಳ್ಬಹುದು ಅಂತಲೇ ಹೇಳಲಾಗುತ್ತೆ. ಇವತ್ತು ನಾನು 501 ರೂಪಾಯಿಯಿಂದ ಮಾಡ್ಕೊಳ್ಳುವಂಥ ಒಂದು ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆವಾಗ ನಿಮಗೆ ಅರ್ಥವಾಗುತ್ತೆ. ಹಾಗೆ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ, ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪಂಚಮಿ ತಿಥಿ ಮಹಾಲಕ್ಷ್ಮಿಗೆ ಪ್ರಿಯವಾದಂಥದ್ದು. 5 ನಂಬರ್ ಕೂಡ ಮಹಾಲಕ್ಷ್ಮಿಗೆ ಪ್ರಿಯವಾದಂಥದ್ದು. ಹಾಗಾಗಿ ಲಕ್ಷ್ಮಿ ಅನುಗ್ರಹ ಸದಾಕಾಲ ನಮ್ಮ ಮನೆಯಲ್ಲಿರಬೇಕು, ಅಷ್ಟೈಶ್ವರ್ಯ ಪ್ರಾಪ್ತಿ ಆಗಬೇಕು, ಮುಟ್ಟಿದ್ದೆಲ್ಲ ಬಂಗಾರವಾಗಬೇಕು, ಇಡೀ ಸಂವತ್ಸರ ಯಾವುದೇ ರೀತಿಯ ಸಮಸ್ಯೆ ಅನ್ನೋದು ಇರಬಾರ್ದು ಅಂತಂದ್ರೆ ಈ ದಿನ ನಾವು ಈ ತಂತ್ರವನ್ನ ಮಾಡ್ಕೊಳ್ಬೇಕಾಗತ್ತೆ. ಸ್ನೇಹಿತರೆ, ಕಳೆದ ವರ್ಷ ಸಾಕಷ್ಟು ನೋವುಗಳು, ಕಷ್ಟಗಳನ್ನ ಅನುಭವಿಸಿರ್ತೀರ. ಯಾವುದ್ರಲ್ಲೂ ಕೂಡ ಅಭಿವೃದ್ಧಿ ಆಗಿರೋದಿಲ್ಲ, ಅನಾರೋಗ್ಯ ಸಮಸ್ಯೆ ಆಗಿರುತ್ತೆ, ದಾರಿದ್ರ್ಯ ಅನುಭವಿಸಿರ್ತೀರ, ವೃತ್ತಿ ಜೀವನದಲ್ಲಿ ಕುಗ್ಗೋಗಿರ್ತೀರ, ಯಾವ ಕೆಲಸಕ್ಕೆ ಕೈ ಇಟ್ಟರು ಕೂಡ ಅಲ್ಲಿ ಯಶಸ್ಸನ್ನ ಕಾಣದೆ ಬಹಳ ನೊಂದಿರ್ತೀರ. ಆದ್ರೆ ಮುಂಬರುವಂತ ಸಂವತ್ಸರ ನೀವು ಮುಟ್ಟಿದ್ದೆಲ್ಲ ಬಂಗಾರವಾಗಬೇಕು, ಹಿಡಿದಂಥ ಎಲ್ಲ ಕಾರ್ಯಗಳಲ್ಲೂ ಕೂಡ ಯಶಸ್ಸನ್ನ ಕಾಣಬೇಕು, ಹಾಗೆ ಪ್ರತಿಯೊಂದಲ್ಲೂ ಕೂಡ ನೀವು ಅಭಿವೃದ್ಧಿಯನ್ನ ಕಾಣಬೇಕು ಅಂದ್ರೆ ಈ ಒಂದು ಪರಿಹಾರ ಬಹಳ ಅದ್ಭುತವಾಗಿ ನಿಮ್ಗೆ ಕೆಲಸವನ್ನ ಮಾಡುತ್ತೆ. ಸ್ನೇಹಿತರೆ, ಹೊಸ ವರ್ಷ ಬಂತು, ಪಾರ್ಟಿ ಮಾಡಬೇಕು, ರಾತ್ರಿ ಎಲ್ಲ ಪಾರ್ಟಿ ಮಾಡಿ ಮಾಂಸ ಮದ್ಯಗಳನ್ನ ಸೇವಿಸಿ ಬೆಳಗ್ಗೆ ಲೇಟಾಗಿ ಎದ್ದು ದಾರಿದ್ರ್ಯವನ್ನ ತಂದ್ಕೊಳ್ಬೇಡಿ. ಸಾಧ್ಯವಾದಷ್ಟು 12 ಗಂಟೆಗೆ ನೀವು ಇದ್ದು ಕೇಕ್ ಕಟ್ ಮಾಡ್ತಿರೋ, ಏನೇ ಪಾರ್ಟಿ ಮಾಡಿರ್ತೀರೋ, ಏನೋ ತಿಂದಿರ್ತೀರೋ, ಆದರೂ ಕೂಡ ತೊಂದರೆ ಇಲ್ಲ. ಬೆಳಗ್ಗೆ ನೀವು ಶೀಘ್ರವಾಗಿ ಎದ್ದೇಳಬೇಕು. ಅಂದರೆ ಸೂರ್ಯ ಉದಯ ಆಗೋದ್ಕಿಂತ ಮುಂಚೆ ಮನೆಯನ್ನು ಶುಭ್ರಗೊಳಿಸ್ಕೊಳ್ಳಿ, ಎದ್ಬಿಟ್ಟು ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ, ಮನೆಗೆ ರಂಗೋಲಿಯನ್ನು ಇಡಿ. ಹಾಗೆ ಅಕ್ಕಪಕ್ಕ ಪಂಚಮಿ ತಿಥಿ ಆಗಿರೋದ್ರಿಂದ ಹೊಸ್ತಿಲ ಅಕ್ಕಪಕ್ಕ ಆ ಕಡೆ ಈ ಕಡೆ 2 ದೀಪಗಳನ್ನು ಬೆಳಗಿಸಿ, ಜೋಡಿ ಬತ್ತಿಗಳನ್ನು ಹಾಕಿ ಎಳ್ಳೆಣ್ಣೆ ಅಥವಾ ತುಪ್ಪವನ್ನು ಹಾಕ್ಬಿಟ್ಟು ದೀಪವನ್ನು ಬೆಳಗಿಸಿ. ಹಾಗೆ ತುಳಸಿ ಗಿಡದ ಹತ್ರ ನೀವು ದೀಪವನ್ನು ಬೆಳಗಿಸಿ. ಹಾಗೆ ಸ್ನೇಹಿತರೆ, ಇವತ್ತು ಇನ್ನಷ್ಟು ನಿಮಗೆ ಅದೃಷ್ಟ ಒಲಿದು ಬರಬೇಕು, ಇನ್ನಷ್ಟು ನೀವು ಮುಟ್ಟಿದ್ದೆಲ್ಲ ಬಂಗಾರವಾಗಬೇಕು, ಇಡೀ ಸಂವತ್ಸರ ನಿಮಗೆ ಚೆನ್ನಾಗಿರ್ಬೇಕು ಅಂದ್ರೆ ಈ ಶುಭಾರಂಭ ಕಾಲದಲ್ಲಿ ನೀವು ಧರಿಸುವಂಥ ಬಟ್ಟೆಯು ಕೂಡ ಕಾರಣವಾಗುತ್ತೆ. ನೀವು ಧರಿಸುವಂಥ ಬಟ್ಟೆ ಆರೆಂಜ್ ಬಣ್ಣ ಆಗಿರಲಿ, ಅಥವಾ ರೆಡ್ ಆಗಿರಲಿ, ಅಥವಾ ಯೆಲ್ಲೋ ಆಗಿರಲಿ, ಅಥವಾ ಈ ಕ್ರೀಮ್ ಕಲರ್ ಆಗಿರಲಿ, ಅಥವಾ ಬ್ರೌನ್ ಕಲರಲ್ಲಿ ನೀವು ಧರಿಸ್ಬೋದು. ಈ ಬಣ್ಣದ ಬಟ್ಟೆಗಳು ನೀವು ಧರಿಸಿದ್ರೆ ನಿಮಗೆ ತುಂಬಾನೇ ಶುಭವಾಗುತ್ತೆ. ಯಾವುದೇ ಕಾರಣಕ್ಕೂ ಕಪ್ಪು ಬಣ್ಣದ ಬಟ್ಟೆ ಅಥವಾ ಈ ನೀಲಿ ಬಣ್ಣದ ಬಟ್ಟೆಗಳನ್ನು ಧರಿಸ್ಲಿಕ್ಕೆ ಹೋಗಬೇಡಿ, ಇವೆರಡನ್ನೂ ಕೂಡ ಧರಿಸಬೇಡಿ. ಹಾಗೆ ಇವತ್ತು ಸಾಧ್ಯವಾದಷ್ಟು ನೀವು ಉಪ್ಪನ್ನ ಕೊಂಡು ತನ್ನಿ, ಸಕ್ಕರೆಯನ್ನ ಕೊಂಡು ತನ್ನಿ, ಬೆಲ್ಲವನ್ನ ಕೊಂಡು ತನ್ನಿ, ಏಲಕ್ಕಿಯನ್ನ ಕೊಂಡು ತನ್ನಿ, ಅಕ್ಕಿಯನ್ನ ಕೊಂಡು ತನ್ನಿ. ಈ ಸಲ ಚಂದ್ರಕಾರಕನಾಗಿ ನಮಗೆ ಹೊಸ ವರ್ಷ ಹುಟ್ಟುತ್ತಾ ಇದೆ. ಹಾಗಾಗಿ ಚಂದ್ರನ ಅನುಗ್ರಹ ನಮಗೆ ಸಿಗಬೇಕು, ಬುಧನ ಅನುಗ್ರಹ ನಮಗೆ ಸಿಗಬೇಕು, ಹಾಗೆ ಲಕ್ಷ್ಮೀ ದೇವಿಯ ಅನುಗ್ರಹ ನಮಗೆ ಸಿಗಬೇಕು ಅಂತಂದ್ರೆ ಖಂಡಿತವಾಗಿಯೂ ಈ ನಾನು ತಿಳಿಸ್ಕೊಟ್ಟಂತಹ ಪದಾರ್ಥಗಳನ್ನ ಕೊಂಡು ತನ್ನಿ, ನಿಮ್ಮ ಮನೆಯಲ್ಲಿ ಎಲ್ಲವೂ ಕೂಡ ಶುಭವಾಗುತ್ತೆ. ಹಾಗೆ ಈ ದಿನ ಕತ್ತಿಯನ್ನ, ಚಾಕುವನ್ನ ಅಥವಾ ನೀವು ಕತ್ರಿಯನ್ನ ಮತ್ತೆ ಚೂಪಾಗಿರುವಂತಹ ಕಬ್ಬಿಣದ ವಸ್ತುಗಳನ್ನ ಯಾವುದೇ ಕಾರಣಕ್ಕೂ ತರಬೇಡಿ. ಮತ್ತೆ ನೀಲಿ ಬಣ್ಣದ ವಸ್ತುಗಳು, ಕಪ್ಪು ಬಣ್ಣದ ವಸ್ತುಗಳನ್ನ ಮನೆಗೆ ಕೊಂಡು ತರಬೇಡಿ. ಈ ದಿನ ನಾನು ತಿಳಿಸ್ಕೊಟ್ಟಂತಹ ಪದಾರ್ಥಗಳನ್ನ ತನ್ನಿ, ಖಂಡಿತವಾಗ್ಲೂ ಎಲ್ಲದರಲ್ಲೂ ಅಭಿವೃದ್ಧಿಯನ್ನ ಕಾಣ್ತೀರಾ. ಹಾಗೆ ಇಂತಹ ಒಂದು ಒಳ್ಳೆಯ ದಿನದಲ್ಲಿ ಈ ದಿನ ಇರಬೇಕಾದ್ರೆ ನಾವು ನಮ್ಮ ಮನೆಯಲ್ಲಿ ಲಕ್ಷ್ಮಿ ಸದಾಕಾಲ ಸ್ಥಿರಕಾಲ ನೆಲೆಯೂರಬೇಕು, ಮುಂಬರುವ ಸಂವತ್ಸರ ಎಲ್ಲದರಲ್ಲೂ ಶುಭವಾಗಬೇಕು ಅಂತಂದ್ರೆ ಈ ಹಣದಿಂದ ರೆಮಿಡಿಯನ್ನ ನಾವು ಮಾಡ್ಕೊಳ್ಬೇಕಾಗತ್ತೆ. 501 ರೂಪಾಯಿ, 101 ರೂಪಾಯಿ ಅಥವಾ 201 ರೂಪಾಯಿ ಕೂಡ ನೀವು ತೆಗೆದುಕೊಳ್ಬೋದು. ಆದರೆ 501 ರೂಪಾಯಿಂದ ಮಾಡ್ಕೊಳ್ಳಿ. 5 ತುಂಬ ಶುಭಕಾರಕ, 5 ಮಹಾಲಕ್ಷ್ಮಿಗೆ ಪ್ರಿಯವಾದಂಥದ್ದು. ಹಾಗಾಗಿ 501 ರೂಪಾಯಿ ನೋಟನ್ನು ತೆಗೆದುಕೊಳ್ಳಿ, ಚೆನ್ನಾಗಿರುವಂಥ ನೋಟನ್ನು ತೆಗೆದುಕೊಳ್ಳಿ. ಅರ್ಧೋಗಿರೋದು, ಕರೆ ಆಗಿರೋದು, ಕಪ್ ಕಪ್ ಚುಕ್ಕಿ ಬಂದಿರೋದು, ಈ ಥರದ್ದೆಲ್ಲ ನೋಟನ್ನು ತೆಗೆದುಕೊಳ್ಬೇಡಿ. ಶುಭ್ರವಾಗಿರುವಂಥ ಒಂದು 501 ನೋಟನ್ನು ತೆಗೆದುಕೊಳ್ಳಿ, ರೆಡಿ ಮಾಡಿ ಇಟ್ಕೊಳ್ಳಿ. ಹಾಗೆ ಮನೆಯಲ್ಲಿ ಪೂಜೆಯನ್ನು ಮಾಡುವಂಥ ಸಂದರ್ಭದಲ್ಲೂ ಅಷ್ಟೇ ಫೋಟೋವನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಅರಿಶಿನ, ಗಂಧ, ಕುಂಕುಮವನ್ನಿಟ್ಟು ಬಿಳಿ ಬಣ್ಣದ ಹೂವು ಅಥವಾ ಕೆಂಪು ಬಣ್ಣದ ಹೂವುಗಳನ್ನ ನೀವು ದೇವರಿಗೆ ಮುಡಿಸಿದ್ರೆ ತುಂಬಾನೇ ಒಳ್ಳೆಯದು. ಹಾಗೆ ಸಿಹಿ ಪದಾರ್ಥ ಮಾಡೋದನ್ನು ಮರಿಬೇಡಿ. ಸಿಹಿ ಏನಾದರೂ ಒಂದು ಸಿಹಿಯನ್ನು ನೀವು ಮಾಡಲೇಬೇಕು. ಲಕ್ಷ್ಮಿಯನ್ನು ಆವಾಹನ ಮಾಡ್ಕೋಬೇಕು ಅಂತಂದ್ರೆ ಲಕ್ಷ್ಮಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡಲೇಬೇಕಾಗುತ್ತೆ. ಲಕ್ಷ್ಮಿ ಸಿಹಿ ಪದಾರ್ಥಗಳ ಪ್ರಿಯೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಏನೋ ಒಂದು ಬೆಲ್ಲದ ಅನ್ನನೋ, ಪೊಂಗಲ್ಲೋ, ಒಂದು ಉಂಡೆಗಳನ್ನು, ಏನೋ ಒಂದು ಕಲ್ಸಕ್ರೆನೋ, ಒಂದು ಏನೋ ಒಂದು ಸ್ವೀಟ್, ಚೆನ್ನಾಗಿರುವಂಥ ಒಂದು ಸ್ವೀಟನ್ನು ಮಾಡಿ ಆ ಸ್ವೀಟನ್ನು ನೀವು ದೇವರಿಗೆ ನೈವೇದ್ಯವಾಗಿಡಬೇಕು. ಅರಿಶಿನ, ಕುಂಕುಮ, ಗಂಧವನ್ನೆಲ್ಲ ಇಟ್ಟು ಅನಂತರವಾಗಿ ಕೆಂಪು ಹೂವು ಅಥವಾ ಹಳದಿ ಹೂವು ಅಥವಾ ಬಿಳಿ ಹೂವನ್ನು ನೀವು ಆ ತಾಯಿಗೆ ಸಮರ್ಪಣೆ ಮಾಡಿ ಅನಂತರ ಸಿಹಿ ಪದಾರ್ಥವನ್ನು ನೈವೇದ್ಯ ಮಾಡಿ ಮನೆ ಮಂದಿಯೆಲ್ಲ ಈ ಪದಾರ್ಥವನ್ನು ನೀವು ಅನಂತರವಾಗಿ ಸ್ವೀಕರಿಸಬೇಕಾಗತ್ತೆ. ಹಾಗೆ ಅದಕ್ಕಿಂತ ಮುಂಚೆ 501 ರೂಪಾಯಿ ನೋಟನ್ನು ತೆಗೆದುಕೊಳ್ಳಿ. ಸ್ವಲ್ಪ ಅರಿಶಿನ, ಕುಂಕುಮ, ಹಾಗೆ ಅದರ ಜೊತೆಗೆ ಗಂಧವನ್ನು ಬೆರೆಸಿ ಅದನ್ನು ಮಿಶ್ರಣ ಮಾಡ್ಕೊಳ್ಳಿ. ಅದನ್ನು ಗಂಗಾಜಲವಿದ್ದರೆ ಗಂಗಾಜಲದಲ್ಲಿ ಮಿಶ್ರಣ ಮಾಡ್ಕೊಳ್ಳಿ ಅಥವಾ ರೋಸ್ ವಾಟರಲ್ಲಿ ಮಿಶ್ರಣ ಮಾಡ್ಕೊಳ್ಳಿ. ಅದು ಯಾವುದು ಇಲ್ಲ ಅಂದರೆ ನೀರಿನಲ್ಲೇ ಕೂಡ ಮಿಶ್ರಣ ಮಾಡ್ಕೊಳ್ಳಿ. ಅದರಲ್ಲಿ ನೀವು ಸ್ವಲ್ಪ ಪದಾರ್ಥ ಅಂದರೆ ಸ್ವಲ್ಪ ಮಟ್ಟಿಗೆ ಮಾತ್ರ ನೀವು ಮಿಶ್ರಣ ಮಾಡಿಕೊಂಡು ಒಂದು ನೀವು ಒಂದು ಕಡ್ಡಿನೋ ಅಥವಾ ನೀವು ಯಾವುದಾದ್ರೂ ಒಂದು ಬೇವಿನ ಕಡ್ಡಿ ಆಗಿರಬಹುದು ಅಥವಾ ಒಂದು ನವಿಲ್ಗರಿಯ ಒಂದು ತುದಿ ಆಗಿರ್ಬೋದು, ಇದನ್ನು ತೆಗೆದುಕೊಳ್ಳಿ. ಅದನ್ನು ತೆಗೆದುಕೊಂಡ್ಬಿಟ್ಟು ಅದರಲ್ಲಿ ನೀವು ಒಂದು ಚಿಕ್ಕ ಕಡ್ಡಿ, ಯಾವುದಾದ್ರೂ ಗಿಡದ್ದು ತೊಟ್ಟು ಅಥವಾ ಈ ಥರ ಆದರೂ ತೊಂದರೆ ಇಲ್ಲ, ಅದನ್ನು ತೆಗೆದುಕೊಂಡು ಅದರಲ್ಲಿ ನೀವು ಈ 501 ರೂಪಾಯಿ ನೋಟಿನ ಮೇಲೆ ಒಂದು ಓಂ ಬರೀರಿ, ಆಮೇಲೆ ಒಂದು ಸ್ವಸ್ತಿಕ್ ಬರೀರಿ, ಅದಾದಮೇಲೆ ಶ್ರೀಂ ಅಂತ ಬರೀರಿ. ಓಂ ಬರೆದು ಸ್ವಸ್ತಿಕ್ ಬರೆದು ಅದಾದಮೇಲೆ ಶ್ರೀಂ ಅಂತ ಬರೀರಿ. ಈ ಶ್ರೀಂ ಅನ್ನೋದು ಮಹಾಲಕ್ಷ್ಮಿಯ ಬೀಜಾಕ್ಷರ. ಈ ನೋಟಿನ ಮೇಲೆ ಈ ರೀತಿ ಬರೆದು ಅನಂತರ ಆ ನೋಟನ್ನು ನೀವು ಹಣ ಇಡುವಂಥ ಜಾಗದಲ್ಲಿ ಇಟ್ಕೋಬೋದು ಅಥವಾ ನಿಮ್ಮ ಪರ್ಸನಲ್ಲಿ ಇಟ್ಕೋಬೋದು. ಈ ನೋಟನ್ನು ನೀವು ಅಲ್ಲಿ 24 ಗಂಟೆಗಳ ಕಾಲ ಆ ತಾಯಿಯ ಪಾದದ ಕೆಳಗೆ ನೀವು ಇಟ್ಬಿಡ್ಬೇಕಾಗುತ್ತೆ. ಅಂದರೆ ಆ ಫೋಟೋ ಕೆಳಗಡೆ ನೀವು ಆ ನೋಟನ್ನು ಯಾವುದೋ ಒಂದು ಪೀಠ ಇದ್ರೆ ಪೀಠದ ಮೇಲೆ ಇಡಿ, ಅಥವಾ ಒಂದು ಎಲೆ ಇಟ್ಟು ಎಲೆ ಮೇಲಾದರೂ ಇಡಿ. ಅದರ ಮೇಲೆ ಒಂದು ಸ್ವಲ್ಪ ಅಕ್ಷತೆ ಹಾಕಿ ಅದರ ಮೇಲೆ ಒಂದು ಹೂವನ್ನು ಇಟ್ಬಿಟ್ಟು ಅದನ್ನು 24 ಗಂಟೆ ಅಲ್ಲೇ ಬಿಟ್ಬಿಡಿ. ಮರುದಿನ ತೆಗೆದು ಆ ಒಂದು ನೋಟನ್ನು ನಿಮ್ಮ ಹಣದ ಒಂದು ಚೀಲದಲ್ಲೋ ಅಥವಾ ನಿಮ್ಮ ಬೀರುವಿನಲ್ಲೋ, ನೀವು ಹಣ ಇಡುವಂಥ ಜಾಗ, ನೀವು ಅಂಗಡಿ ಅಂತ ಇದ್ದರೆ ನೀವು ಅಂಗಡಿಯಲ್ಲೂ ಕೂಡ ಇದನ್ನು ಇಟ್ಕೊಳ್ಬೋದು. ಇಟ್ಕೊಂಡು ನೋಡಿ, ಖಂಡಿತವಾಗ್ಲೂ ಎಲ್ಲ ರೀತಿಯಲ್ಲೂ ಶುಭವಾಗುತ್ತೆ, ಹಣ ಸೇರ್ತಾ ಹೋಗುತ್ತೆ, ಲಕ್ಷ್ಮಿ ಅನುಗ್ರಹ ನಿಮಗೆ ಸಿಗುತ್ತೆ. ಪ್ರತಿಯೊಂದರಲ್ಲೂ ಕೂಡ ಯಾವ ಕೆಲಸ ನೀವು ಹಿಡಿದ್ರೂ ಕೂಡ ಆ ಕೆಲಸದಲ್ಲಿ ಜಯವನ್ನು ಸಾಧಿಸ್ತೀರಾ. ಈ ಒಂದು ರೆಮಿಡಿ ಅಷ್ಟರ ಮಟ್ಟಕ್ಕೆ ನಿಮಗೆ ಯಶಸ್ಸನ್ನು ಕೊಡುತ್ತೆ. 501 ರೂಪಾಯಿ ಇಲ್ಲ, 101 ರೂಪಾಯಿನೇ ಇಡಿ, 201 ರೂಪಾಯಿನೇ ಇಡಿ, 1001 ರೂಪಾಯಿನೇ ಇಡಿ. ಆದರೆ 501 ರೂಪಾಯಿ ಅನ್ನೋದು ಒಳ್ಳೇದು. ಅಥವಾ 51 ರೂಪಾಯಿ ಬೇಕಾದರೂ ನೀವು ಇಟ್ಕೋಬೋದು. 5 ಅನ್ನೋ ಒಂದು ನಂಬರ್ ಇದೆ ನೋಡಿ, ಅದು ಲಕ್ಷ್ಮಿಗೆ ಪ್ರಿಯವಾದಂಥದ್ದು. ಇದು ನಿಮಗೆ ಹಣವನ್ನು ಆಕರ್ಷಣೆ ಮಾಡುವಂತಹ ನಂಬರ್. ನಿಮಗೆ ಈ ನಂಬರ್ ಮುಖಾಂತರವಾಗಿ ನೀವು ಇದನ್ನ ಪ್ರಾರಂಭ ಮಾಡಿ, ಹೊಸ ವರ್ಷವನ್ನು ಪ್ರಾರಂಭ ಮಾಡಿ, ಇಡೀ ಸಂವತ್ಸರ ಎಲ್ಲದರಲ್ಲೂ ಕೂಡ ಯಶಸ್ಸನ್ನು ಕಾಣ್ತೀರಾ. ಹಾಗೆ ಮನೆ ಮುಂಬಾಗಿಲಿಗೂ ದೀಪವನ್ನು ಬೆಳಗಿಸೋದನ್ನು ಮರಿಬೇಡಿ. ಆ ಕಡೆ ಈ ಕಡೆ ಎರಡೂ ಕಡೆ ದೀಪವನ್ನು ಬೆಳಗಿಸಿ, ತುಳಸಿ ಕಟ್ಟೆಯಲ್ಲೂ ಕೂಡ ದೀಪವನ್ನು ಬೆಳಗಿಸಿ ಲಕ್ಷ್ಮಿಯನ್ನು ಆವಾಹನೆ ಮಾಡ್ಕೊಳ್ಳಿ. ಈ ದಿನ ಒಳ್ಳೆ ದಿನ ಆಗಿರೋದ್ರಿಂದ, ಪಂಚಮಿ ತಿಥಿ ಆಗಿರೋದ್ರಿಂದ ಲಕ್ಷ್ಮಿಯನ್ನು ಆವಾಹನೆ ಮಾಡ್ಕೊಳ್ಳಿ. ಲಕ್ಷ್ಮಿ ಸ್ಥಿರಕಾಲ ನಿಮ್ಮ ಮನೆಯಲ್ಲಿ ನೆಲೆಯೂರುವಂತೆ ನೀವು ಕಾಪಾಡ್ಕೊಳ್ಳಿ. ಖಂಡಿತ ಈ ಒಂದು ರೆಮಿಡಿ ನಿಮಗೆ ಅದ್ಭುತವಾದಂತಹ ಒಂದು ಫಲಿತಾಂಶವನ್ನು ಕೊಡುತ್ತೆ. ಈ ಫಲಿತಾಂಶವನ್ನು ನೋಡಿ ನೀವೇ ಆಶ್ಚರ್ಯ ಪಡ್ತೀರ, ಅಷ್ಟರ ಮಟ್ಟಕ್ಕೆ ಯಶಸ್ಸನ್ನು ಕಾಣ್ಬೋದು. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಹೊಸ